ಅಂದ್ರೆ ಆರಂಭದಲ್ಲಿ ಈಗ ಹೊರಗಿನವರು ಹೊರಗಿನವರು ಅಂತ ಹೇಳಿ ಜಾಸ್ತಿ ಜನ ಕರಿತಾ ಇದ್ರು.
ನನಗೆ ಆರತಿ ಮಾಡಿ ಮನೆ ಮಗಳಾಗಿ ನನ್ನನ್ನು ಮನೆಯೆಲ್ಲ ಕರ್ಕೊಂಡಿದ್ದಾರೆ.
ಎಲ್ಲ MLAಗಳ ಒಂದು ಬೆಂಬಲ ಯಾವ ರೀತಿಯಾಗಿದೆ ಈಗ?
ಕಷ್ಟದಿಂದ ಬಳಲ್ತಾ ಇರುವಂತಹ ರೈತರು, ಮಹಿಳೆಯರು, ಯುವಕರು ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ.
ಈಗಾಗಲೇ 4 ಬಾರಿ ಗೆದ್ದಿರುವಂತಹ PC ಗದ್ದಿಗೌಡರು ಬಹಳಷ್ಟು ಅನುಭವವನ್ನು ಹೊಂದಿರುವಂತಹ ನಾಯಕರಾಗಿದ್ದಾರೆ.
ಗೆಲ್ಲುವ 100ಕ್ಕೂ 100 ಭರವಸೆ ನನಗಿದೆ ಸರ್.
ಈಗಾಗಲೇ Karnataka ದಲ್ಲಿ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನದ ಪ್ರಕ್ರಿಯೆ ನಡೆದಿದೆ. 14 ಅಭ್ಯರ್ಥಿಗಳ ಒಟ್ಟಾರೆಯಾಗಿ ಅವರ ಭವಿಷ್ಯ ಈಗಾಗಲೇ ನಿರ್ಧಾರ ಆಗುವಂಥದ್ದು ಮತಪಟ್ಟಿಗೆಯಲ್ಲಿ ಭದ್ರವಾಗಿದೆ. ಇನ್ನು ಎರಡನೇ ಹಂತದಲ್ಲಿ Karnataka ದಲ್ಲಿ ಮೇ 7ರಂದು 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನದ ಪ್ರಕ್ರಿಯೆ ನಡೆಯೋದಕ್ಕಿದೆ. ಅದರಲ್ಲಿ ನಮ್ಮ ಬಾಗಲಕೋಟೆ ಜಿದ್ದಾಜಿದ್ದಿನ ಕ್ಷೇತ್ರ ಆಗಿರೋದ್ರಿಂದಾಗಿ ನಮ್ಮ ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತಾ ಪಾಟೀಲ್ ಅವರು ಇದ್ದಾರೆ. ಹಾಗಾಗಿ ಯಾವ ರೀತಿಯಲ್ಲಿ ಅವರು ಕೊನೆಯ ಹಂತದ ಪ್ರಚಾರದಲ್ಲಿ ನಿರತರಾಗಿದ್ದಾರೆ ಅನ್ನೋದರ ಕುರಿತಾಗಿ ಕೇಳ್ತಾ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್. ಎಲ್ಲ ನಮ್ಮ ಬಾಗಲಕೋಟೆಯ ಸಮಸ್ತ ಮತದಾರರು ಬಹಳ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ನಮ್ಮ ಪಕ್ಷ ಕೊಟ್ಟಿರುವಂತಹ ಗ್ಯಾರಂಟಿಯ ಭದ್ರ ಬುನಾದಿ ಮೇಲೆ ಹಾಗೂ ನಾವು ಬಾಗಲಕೋಟೆ ಜಿಲ್ಲೆಗೆ ಏನು ಸೇವೆಯನ್ನು ಸಲ್ಲಿಸ್ತೀವಿ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಆ ಒಂದು ನಿಟ್ಟಿನ ಮೇಲೆ ಎಲ್ಲ ನಾಯಕರ ನೇತೃತ್ವದಲ್ಲಿ ನಾವು ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಪಕ್ಷ ಜಯ ಬೀರುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ.
ಆರಂಭದಲ್ಲಿ ಈಗ ಹೊರಗಿನವರು ಹೊರಗಿನವರು ಅಂತ ಹೇಳಿ ಜಾಸ್ತಿ ಜನ ಕರಿತಾ ಇದ್ರು. ಹಾಗಾಗಿ ಆ ಮೊದಲಿನ ಓಡಾಟಕ್ಕೂ ಈಗ ಎಷ್ಟು ಪರ್ಸೆಂಟ್ ಗೆಲುವು ಆಗತ್ತೆ ಅಂತ ನಂಬಿಕೆ?
ಸರ್, ಯಾರೂ ನನಗೆ ಹೊರಗಿನವರು ಅಂತ ಕರೆದಿಲ್ಲ. ನನಗಿರುವಂತಹ ಎಲ್ಲ ಜಿಲ್ಲೆಯ ಎಲ್ಲ ನಾಯಕರು ಕೂಡ ತಮ್ಮ ಮನೆಯ ಮಗಳಾಗಿ, ಸಹೋದರಿಯಾಗಿ, ವಿಶೇಷವಾಗಿ ಎಲ್ಲ ಜನ ಏನು ಸಾಮಾನ್ಯ ಜನರಿದ್ದಾರೆ ಅವರಿಗೆ ಅವ್ರು ನನಗೆ ಆರತಿ ಮಾಡಿ ಮನೆ ಮಗಳಾಗಿ ನನ್ನನ್ನು ಮನೆಯೆಲ್ಲ ಕರ್ಕೊಂಡಿದ್ದಾರೆ. ನನಗೆ ಪೂರ್ಣ ಭರವಸೆ ಇದೆ, ನನ್ನ ಉಡಿಯನ್ನು ತುಂಬಿ ಈ ಜಯವನ್ನು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ ಸರ್.
7 ವಿಧಾನಸಭಾ ಕ್ಷೇತ್ರಗಳಲ್ಲಿ 5ಕ್ಕೆ 5 ಕಾಂಗ್ರೆಸ್ MLAಗಳು ಇರುವಂಥದ್ದು. ಎಲ್ಲ MLAಗಳ ಒಂದು ಬೆಂಬಲ ಯಾವ ರೀತಿಯಾಗಿದೆ ಈಗ?
ಸರ್, ಬರೀ 5 ಹಾಲಿ ಶಾಸಕರದಷ್ಟೇ ಅಲ್ಲ, ಎಲ್ಲ ಮಾಜಿ ಶಾಸಕರು, ನಮ್ಮ ಅಭ್ಯರ್ಥಿಗಳು, ಕಾಂಗ್ರೆಸ್ ಪಕ್ಷದ ನಾಯಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಿರಂತರವಾಗಿ ಕಷ್ಟದಿಂದ ಬಳಲ್ತಾ ಇರುವಂತಹ ರೈತರು, ಮಹಿಳೆಯರು, ಯುವಕರು ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಈ ಚುನಾವಣೆ ಬರೀ ನನ್ನ ಚುನಾವಣೆ ಅಲ್ಲ, ಈ ಚುನಾವಣೆ ಭಾರತ ದೇಶದ ಭವಿಷ್ಯದಗೋಸ್ಕರ ಇದೆ. ಹಾಗೂ ಸಾಮಾನ್ಯ ಜನರನ್ನ ಕೈ ಹಿಡಿದಿರುವಂತಹ ಕಾಂಗ್ರೆಸ್ ಪಕ್ಷವನ್ನು ಸಾಮಾನ್ಯ ಜನನೇ ಗೆಲ್ಲಿಸ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ ಸರ್.
ಈಗಾಗಲೇ 4 ಬಾರಿ ಗೆದ್ದಿರುವಂತಹ PC ಗದ್ದಿಗೌಡರು ಬಹಳಷ್ಟು ಅನುಭವವನ್ನು ಹೊಂದಿರುವಂತಹ ನಾಯಕರಾಗಿದ್ದಾರೆ. ಪ್ರತಿ ಎಲೆಕ್ಷನ್ನಲ್ಲೂ ಕೂಡ ಹಂತ ಹಂತವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನವನ್ನು ಪಡಿತಾ ಬಂದಿದ್ದಾರೆ. ಶೇಕಡಾವಾರು ಮತದಾನವನ್ನು ಹೆಚ್ಚಿಗೆ ಪಡಿತಾ ಬಂದಿದ್ದಾರೆ. ಈ ಸಲ ತಾವು ಎಷ್ಟು ಅಂತರದಿಂದ ಗೆಲ್ತೀರಿ ಅನ್ನುವಂತಹ ಒಂದು ಭರವಸೆ ಇದೆ?
ಗೆಲ್ಲುವ 100ಕ್ಕೂ 100 ಭರವಸೆ ನನಗಿದೆ ಸರ್. ಎಷ್ಟು ಮತದ ಅಂತರದಿಂದ ಗೆಲ್ತೀನಿ ಅನ್ನೋದು ಸಾಮಾನ್ಯ ಜನರು ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನಕ್ಕೆ ನೀವು ನಾವು ತಲೆಬಾಗಿ ಕಾಯೋಣ ಅಂತ ನನ್ನ ನಂಬಿಕೆ.
ಈಗ ತಾವು ಕೊಟ್ಟಂಥ ಪ್ರಣಾಳಿಕೆಗಳಲ್ಲಿ ಗಮನಿಸಿದಾಗ ಅಥವಾ ಕಾಂಗ್ರೆಸ್ನ ಪ್ರಣಾಳಿಕೆಗಳು ಗಮನಿಸಿದಾಗ ಬಡ ಮಹಿಳೆಗೆ 1 ಲಕ್ಷ ರೂಪಾಯಿ ವಾರ್ಷಿಕವಾಗಿ ಅಂತೇಳಿ. ಸ್ವಲ್ಪ ಅದರಲ್ಲಿ ಅಂದ್ರೆ ಜನರಿಗೆ ಏನಂದ್ರೆ ಗೊಂದಲ ಇರುತ್ತೆ, ಅದು ಯಾವ ರೀತಿಯಾದಂತಹ ಪ್ರಣಾಳಿಕೆ ಅಂತ ಹೇಳಿ.
ಸರ್, ಇವಾಗ ನಾವು ಈಗಾಗಲೇ ಹೇಳಿದ್ದೀವಲ್ಲ, ಇವಾಗ ಹೆಂಗೆ ನಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೀವಿ, ಆವಾಗೂ ಕೂಡ ತುಂಬ ಜನರಿಗೆ ತುಂಬ ಗೊಂದಲ ಇತ್ತು. ಆದರೆ ಇವಾಗ ಎಲ್ಲ ಗೊಂದಲಗಳು ದೂರ ಆಗಿದೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಕೇಂದ್ರಕ್ಕೆ ಅಧಿಕಾರ ಬಂದ ನಂತರ ನಮ್ಮ ಭಾರತ ದೇಶದೊಳಗಿರುವಂತಹ ಎಲ್ಲ ಬಡ ಕುಟುಂಬದ ಮಹಿಳೆಯರಿಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ, ತಲಾ 1 ಲಕ್ಷ ರೂಪಾಯಿನ ಕೊಡ್ತೀವಿ ಅನ್ನುವಂತಹ ಒಂದು ಪ್ರಣಾಳಿಕೆನ ನಾವು ಹೊರಡಿಸಿದ್ದೀವಿ. ಅದ್ರ ಜೊತೆ ಜೊತೆಯಾಗಿ
ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡು ಇಲ್ಲ,
ಇಲ್ಲ, ಕೇಂದ್ರ ಸರ್ಕಾರದ ವತಿಯಿಂದ ಪ್ರತ್ಯೇಕವಾಗಿ ನಾವು ಇವಾಗಲೇ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೀವಿ.
ಪ್ರತ್ಯೇಕವಾಗಿ.
ನಾವು ಕೇಂದ್ರ ಸರ್ಕಾರದಿಂದ ಎಲ್ಲ ಯೋಜನೆಗಳು ಕೇಂದ್ರ ಸರ್ಕಾರದಿಂದ ಆಗಿರೋದು. ಅದ್ರ ಜೊತೆ ಜೊತೆಯಾಗಿ ರೈತರ ಸಾಲವನ್ನು ಕೂಡ ನಾವು ಮನ್ನಾ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ನಾವು ತಗೊಂಡಿದ್ದೀವಿ. ಅದ್ರ ಜೊತೆ ಜೊತೆಯಾಗಿ MSP ಬೆಲೆಯನ್ನು ನಾವು ನಿಗದಿಪಡಿಸಬೇಕು, ಸ್ವಾಮಿನಾಥನ್ ಕಮಿಟಿ ರಿಪೋರ್ಟನ್ನು ನಾವು ಜಾರಿಗೆ ತರಬೇಕು ಅನ್ನುವಂತಹ ನಿರ್ಧಾರವನ್ನು ತಗೊಂಡಿದ್ದೀವಿ. ಮತ್ತು ಪ್ರತಿಯೊಬ್ಬ ಬಡ ಕುಟುಂಬಕ್ಕೆ 25 ಲಕ್ಷ ರೂಪಾಯಿವರೆಗೂ ಆರೋಗ್ಯ ವಿಮೆಯನ್ನು ನೀಡಬೇಕು ಅನ್ನುವಂತಹ ನಿರ್ಧಾರವನ್ನು ತಗೊಂಡಿದ್ದೀವಿ. ಇವಾಗ ನಮ್ಮ ನರೇಗಾ ವರ್ಕರ್ಸ್ ಇದ್ದಾರೆ, ಅವ್ರಿಗೆ 300 ರೂಪಾಯಿಂದ 400 ರೂಪಾಯಿವರೆಗೂ ಅವರ ವೇತನವನ್ನು ಹೆಚ್ಚಳಿಕೆ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ತಗೊಂಡಿದ್ದೀವಿ. ಈ ಎಲ್ಲ ಯೋಜನೆಗಳು ಸಾಮಾನ್ಯ ಜನರ, Karnataka ರಾಜ್ಯದ, ಭಾರತ ದೇಶದೊಳಗಿರುವಂತಹ ಬಡ ಜನರ ಕೈ ಹಿಡಿಯುವಂತಹ ಯೋಜನೆ. ಈ ಯೋಜನೆಗಳನ್ನು ನಾವು ಜಾರಿಗೆ ತರ್ತೀವಿ ಅನ್ನುವಂತಹ ನಂಬಿಕೆಯಲ್ಲಿ ಸಾಮಾನ್ಯ ಜನರು ನಮಗೆ ಸಪೋರ್ಟ್ ಮಾಡ್ತಾರೆ ಸರ್.
ಇನ್ನೊಂದು ಏನಂತ ಹೇಳಿದ್ರೆ, ಪ್ರತಿಯೊಂದು ಸಲ ಆರೋಪ ಮಾಡುವಂಥದ್ದು ಜನಸಾಮಾನ್ಯರು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಕುಟುಂಬದ ರಾಜಕಾರಣ, ಈಗಾಗಲೇ 6 ಜನ ಮಿನಿಸ್ಟರ್ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ ತುಂಬಾ ಆರೋಪ ಇದೆ. ಹಾಗಾಗಿ ಜನಸಾಮಾನ್ಯರಿಗೆ, ಮತದಾರರಿಗೆ ಆ ಕುರಿತು ಏನು ಸಮರ್ಥನೆಯನ್ನು ಕೊಡ್ಲಿಕ್ಕೆ ಇಷ್ಟ?
ನಾನು ಸಮರ್ಥನೆಯನ್ನು ಕೊಡೋದಿಲ್ಲ ಸರ್, ನಾನು ಬೇರೆಯವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಆದರೆ ನನ್ನ ಒಂದು ವೈಯಕ್ತಿಕ ವಿಷಯದಲ್ಲಿ ನಾನು ನಿಮ್ಗೆ ಹೇಳಬೇಕಾದ್ರೆ, ನಾನು 8 ವರ್ಷ, ನೀವು ಇದೇ ಸೇಮ್ ಪ್ರಶ್ನೆ ನನಗೆ ಲಾಸ್ಟ್ ಟೈಮ್ನು ಕೇಳಿದ್ರಿ, 8 ವರ್ಷ ನಾನು ಸತತವಾಗಿ ಆ ಪಕ್ಷದಗೋಸ್ಕರ ನಿಷ್ಠೆಯಿಂದ ದುಡ್ದಿದ್ದೀನಿ. ನಾನು ಯೂತ್ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದ್ದೀನಿ, ಮಹಿಳಾ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದ್ದೀನಿ, NSUIಯಲ್ಲಿ ಕೆಲಸ ಮಾಡಿದ್ದೀನಿ, ಬೈ ಎಲೆಕ್ಷನ್ಸಲ್ಲಿ ಕೆಲಸ ಮಾಡಿದ್ದೀನಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಿಂದ ಹಿಡ್ಕೊಂಡು ಎಲ್ಲ ಕ್ಷೇತ್ರದ ಹುದ್ದೆಗಳಲ್ಲಿಯೂ ಕೂಡ ನಾನು ಕೆಲಸ ಮಾಡಿದ್ದೀನಿ.
ರಾಜಕೀಯ ಹಿನ್ನೆಲೆ ಇರೋದ್ರಿಂದ ಕೂಡ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗಿರ್ಬೋದಲ್ಲ.
ಇಲ್ಲ, ನಾನು ಡೆಫಿನೆಟ್ಲಿ ಇಲ್ಲ ಅಂತ ಹೇಳಲ್ಲ. ಫ್ಯಾಮಿಲಿಯಲ್ಲಿ ಹುಟ್ಟಿರೋದ್ರಿಂದ ನನಗೆ ಏನೋ ಒಂದು ಅನುಕೂಲ ಆಗಿರಬಹುದು. ಆದರೆ ಜನರು ಅಂತಿಮವಾಗಿ ತೀರ್ಮಾನ ಮಾಡಬೇಕು, ನಾನು ರಾಜಕೀಯಕ್ಕೆ ಸಕ್ರಿಯವಾಗಿ ಕೆಲಸ ಮಾಡ್ಬೋದಾ ಇಲ್ಲ ಅಂತ. ನಾನು ಜನರಲ್ಲಿ ನನ್ನ ಒಂದೇ ವಿನಂತಿ ಏನು ಅಂದರೆ, ನನಗೊಂದು ಅವಕಾಶವನ್ನು ಮಾಡಿಕೊಡಿ, ಜನರ ಅಭಿವೃದ್ಧಿಗೋಸ್ಕರ ದುಡಿಬೇಕು ಅನ್ನುವಂತಹ ಒಂದು ಕನಸನ್ನು ಹೊತ್ತು ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನನಗೊಂದು ಅವಕಾಶವನ್ನು ಮಾಡಿಕೊಟ್ರೆ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಬಾಗಲಕೋಟೆ ಕುರ್ಚಿ ಪೂರ್ಣಗೊಳಿಸೋದು, UKP ಸಂತ್ರಸ್ತರ ಧ್ವನಿಯಾಗಿ ದೆಹಲಿಯಲ್ಲಿರೋದು, ಕಳಸಾ ಬಂಡೂರಿ ವಿಷಯವಾಗಿ ದೆಹಲಿಯಲ್ಲಿ ಮಾತನಾಡೋದು, ರೈತರ ಸಾಲ ಮನ್ನಾ ಮಾಡ್ರಿ, ಸ್ವಾಮಿನಾಥನ್ ರಿಪೋರ್ಟನ್ನು ಜಾರಿಗೆ ತರ್ರಿ ಅಂತ ಹೇಳಿದಾಗ ಯಾವ ಸರ್ಕಾರ ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ಅನ್ನುತ್ತೋ, ಅದೇ ಸರ್ಕಾರ ಇವತ್ತು 14 ಲಕ್ಷ ಕೋಟಿ ಉದ್ಯಮಿಗಳ ಸಾಲ ಮನ್ನಾ ಮಾಡಿದೆ. ಎಲ್ಲಿಂದ ಇದನ್ನು ಸಾಲ ಮನ್ನಾ ಮಾಡ್ತಾರೆ ಉದ್ಯಮಿಗಳದ್ದು ಅನ್ನೋದನ್ನು ಕೂಡ ನಾವೆಲ್ಲರೂ ಪ್ರಶ್ನೆ ಮಾಡಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಹಲವಾರು ವಿಷಯಗಳು ನಮ್ಮ ದೇಶವನ್ನು ಕಾಡ್ತಾ ಇದೆ. ಈ ಎಲ್ಲ ಪ್ರಶ್ನೆಗಳನ್ನು ಸಂಸದರಲ್ಲಿ ಕೇಳಿ ಸಾರ್ವಜನಿಕರ ಹಿತಾಸಕ್ತಿಯನ್ನು ಒಂದು ರೆಪ್ರೆಸೆಂಟ್ ಮಾಡುವಂತಹ ಒಬ್ಬ ಸಂಸದರು ನಮಗೆ ಬೇಕಾಗಿದ್ದಾರೆ. ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆ ಬಗ್ಗೆ ಹೇಳೋದಾದರೆ, ಇವತ್ತು ನಾವು ಬಾಗಲಕೋಟೆ ಕುಡಚಿ ರೈಲ್ವೆಯನ್ನು ನೋಡ್ತಾ ಇದ್ದೀವಿ. 30 ವರ್ಷಗಳಾದ್ರೂ ಕೂಡ ಅದು ಇನ್ನೂ ಪೂರ್ಣಗೊಂಡಿಲ್ಲ. 140 ಕಿಲೋಮೀಟರ್ ಹೋಗಬೇಕಾಗಿರುವಂತಹ ಒಂದು ರೈಲು ಪ್ರಾಜೆಕ್ಟ್ ಇನ್ನೂ 37 ಕಿಲೋಮೀಟರ್ನೂ ಕೂಡ ದಾಟಿಲ್ಲ. ಇದು ಒಂದು ದೊಡ್ಡ ಆಘಾತಕಾರವಾಗಿರುವಂತಹ ವಿಷಯ. UKP ಸಂತ್ರಸ್ತರ ಸಮಸ್ಯೆ, ಹಲವಾರು ಸಂತ್ರಸ್ತರು ಇವತ್ತು ನರಳುತ್ತಾ ಇದ್ದಾರೆ. ಎಷ್ಟೋ ಜನ ತಮ್ಮ ಭೂಮಿಯನ್ನು ಕಳ್ಕೊಂಡು ನಿರುದ್ಯೋಗಿತನದಿಂದ ಬಳಲ್ತಾ ಇದ್ದಾರೆ. ಅವರಿಗೆ ಸಪೋರ್ಟ್ ಮಾಡುವಂತಹ, ಜಾಬ್ ಕ್ರಿಯೇಷನ್ ಮಾಡುವಂತಹ ಇಂಡಸ್ಟ್ರೀಸ್ ನಮ್ಮ ಬಾಗಲಕೋಟೆಯಲ್ಲಿಲ್ಲ. ಇನ್ನು ಕಳಸಾ ಬಂಡೂರಿ ವಿಷಯವಾಗಿ ಬಂದಾಗ 10 ವರ್ಷದಲ್ಲಿ ಅಥವಾ 20 ವರ್ಷದ ಅವಧಿಯಲ್ಲಿ, 30 ವರ್ಷದ ಅವಧಿಯಲ್ಲಿ ನಮ್ಮ ಒಂದು ಇಚ್ಛಾಶಕ್ತಿಯನ್ನು ಕೇಂದ್ರದಲ್ಲಿ ಹೇಳುವಂತಹ ಸಂಸದರು ನಮಗೆ ಬೇಕಾಗಿದ್ದಾರೆ. ಇವಾಗ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿದರು, ಕಳಸಾ ಬಂಡೂರಿ ವಿಷಯವಾಗಿ ನೀವು ಕೇಂದ್ರ ಸರ್ಕಾರದಿಂದ ಒಂದು ಅನುಮೋದನೆ ನಮಗೆ ಬೇಕಾಗಿದೆ, ಆ ಅನುಮೋದನೆ ಬಂದರೆ ನಾಳೆನೇ ನಾನು ಈ ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡ್ತೀನಿ ಅನ್ನುವಂತಹ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದರು. ಅದೇ ರೀತಿಯಾಗಿ ಹಲವಾರು ಇವಾಗ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನೇಕಾರರು ತುಂಬ ಜಾಸ್ತಿ ಇದ್ದಾರೆ. ನೇಕಾರರಿಗೆ ಟೆಕ್ಸ್ಟೈಲ್ ಪಾರ್ಕ್ಗಳಾಗಿರಬೇಕು. ಈ ಎಲ್ಲ ಯೋಜನೆಗಳನ್ನು ಕೂಡ ಕಾರ್ಯರೂಪಕ್ಕೆ ತರುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ.
ಸಂಯುಕ್ತಾ ಪಾಟೀಲ್ ಅವರು ದನಿಬರೆದ ನಾಯಕಿಯಾಗಿ ಬಾಗಲಕೋಟ ಲೋಕಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ದಿನಗಳಿಂದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಪ್ರಪ್ರಥಮ ಮಹಿಳಾ ಲೋಕಸಭಾ ಸದಸ್ಯೆಯಾಗಿ ಅವರು ಹೊರಹೊಮ್ಮತಾರ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಇದಿಷ್ಟು ಸಂಯುಕ್ತಾ ಪಾಟೀಲ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಂಕರಗೌಡ ಪಾಟೀಲ್ ಜೊತೆ Mahantesh Hiremath, Run TV News, Bagalkot.
ಚಿನ್ನ ಬೆಳ್ಳಿ ಖರೀದಿಗೆ ಸುವರ್ಣಾವಕಾಶ. ಮಹಾಲಿಂಗಪುರ ಪಟ್ಟಣದಲ್ಲಿ ಮಹಾಲಕ್ಷ್ಮಿ ಬೃಹತ್ ಆಭರಣ ಮಳಿಗೆ. ಪರಿಶುದ್ಧತೆಯ ಗುರುತು, ವಿಶ್ವಾಸಾರ್ಹ, ಯೋಗ್ಯ ಬೆಲೆ, 4 ತಲೆಮಾರುಗಳಿಂದ ವ್ಯವಹಾರ. ಅತ್ಯಂತ ನಿಪುಣ ಕುಶಲಕರ್ಮಿಗಳಿಂದ ಮಾಡಲ್ಪಟ್ಟ ನವನವೀನ ವಿನ್ಯಾಸಗಳ ಮತ್ತು ಸಾಂಪ್ರದಾಯಿಕ ಚಿನ್ನಾಭರಣಗಳ ಜೊತೆಗೆ ಆಕರ್ಷಕ ವಿನ್ಯಾಸ, ಆಂಟಿಕ್ ಆಭರಣಗಳು ಸೇರಿದಂತೆ ನಮ್ಮಲ್ಲಿ ಎಲ್ಲ ತರಹದ ಚಿನ್ನ ಮತ್ತು ಬೆಳ್ಳಿಯ ಸಾಕಷ್ಟು ಕಲೆಕ್ಷನ್ಗಳಿವೆ. ಎಲ್ಲ ವರ್ಗದವರಿಗೂ ಕೈಗೆಟುಕುವ ದರದಲ್ಲಿ ಆಭರಣಗಳು ಲಭ್ಯ. ಇಂದೇ ಭೇಟಿ ನೀಡಿ ಮಹಾಲಕ್ಷ್ಮಿ ಜ್ಯುವೆಲರ್ಸ್, ಮಹಾಲಿಂಗಪುರ. ಗ್ರಾಹಕರ ತೃಪ್ತಿಯೇ ನಮ್ಮ ತೃಪ್ತಿ. VN Gunda and ಸನ್ಸ್ಗಳ ಆಭರಣಗಳ ಮಳಿಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.